ಹಾಯ್ ಹಲೋ, ಎಣ್ ಸಂಧಿಯ ನಿಯಮ ತುಂಬ ಶಾರ್ಟ್ ಆಗಿ ತೆಗೆದುಕೊಳ್ಳೋಣ. ಇ ಈ ಮುಂದೆ ಅ ಆ ಬಂದರೆ ಎ ಆಗುತ್ತದೆ. ಓಕೆ, ಅತ್ಯವಸರ ನೋಡಿ, ಅತಿ ಪ್ಲಸ್ ಅವಸರ. ಇಲ್ಲಿ ನೋಡಿ, ಅತಿ ಪ್ಲಸ್ ಅವಸರ, ಅತ್ಯವಸರ ಯಾ ಆಗುತ್ತದೆ. ಓಕೆ, ನೆಕ್ಸ್ಟ್ ಇಲ್ಲಿ ಇನ್ನೊಂದು ನಿಯಮ, ಇ ಈ ಮುಂದೆ ಉ ಬಂದರೆ ಅದು ಯಾನೆ ಆಗುತ್ತದೆ, ನೆನ್ಪಿಟ್ಕೊಳ್ಬೇಕು. ಇನ್ನು ಇಲ್ಲಿ ನೋಡಿ, ಜಾತ್ಯತೀತ, ಜಾತಿ ಜಾತಿ ಪ್ಲಸ್ ಅತೀತ, ಜಾತ್ಯತೀತ ಯಾ ಇದೆಯಲ್ಲ, ಇದು ಯಾಕೆ ಇರುವಂತ ಒಂದು ಉದಾಹರಣೆ. ಇನ್ನು ಅದೇ ಊ ಬಂದರೆ ಅ ಬಂದರೆ ವಾ ಆಗುತ್ತದೆ. ಅದೇ ಊ ಮುಂದೆ ಅ ಆ ಬಂದರೆ ವಾ ಆಗುತ್ತದೆ. ಕೋಟಿ ಪ್ಲಸ್ ಅಧೀಶ್ವರ, ಕೋಟ್ಯಾಧೀಶ್ವರ ನೋಡಿ ವಾ ಇದೆಯಲ್ಲ ಮಕ್ಕಳ ಇಲ್ಲಿ ಹಾಗೆ. ಓಕೆ, ಇನ್ನು ರು ಮುಂದೆ ಅ ಆ ಬಂದರೆ ರ ಆಗುತ್ತದೆ. ಪಿತ್ರಾರ್ಜಿತ, ಪಿತ್ರ ಪ್ಲಸ್ ಆರ್ಜಿತ ಅಂದ್ರೆ ಇದರ ನಿಯಮ ಏನು? ಯಾ ನೋಡಿ, ಅದರ ನಿಯಮ ನೀವಿಷ್ಟೇ ತಿಳ್ಕೋಬೇಕು. ಯಾ ವ ರ ನೋಡಿ, ಯಾ ಎಂಬ ಒತ್ತಕ್ಷರ ಇದ್ರೂ ಕೂಡ ಎಣ್ ಸಂಧಿ ಅಂತ ನಮಗೆ ಕೆಲವೊಂದ್ಸಲ ಮಕ್ಕಳು ಹೇಳ್ತಾರೆ. ಯಾ ವ ರ ಈ ತರ ಯಾ ವ ರ. ಓಕೆ, ಪೂರ್ವಪದದಲ್ಲಿ ಅಂತ ಇ ಈ ಬಂದ್ರೆ ಅ ಆ ಇ ಬಂದ್ರೆ ಅದರ ಮುಂದೆ ಯಾನೇ ಆಗುತ್ತದೆ. ಅತ್ಯವಸರ, ಯಾ ಬಂದ್ರೆ ಎಣ್ ಸಂಧಿ ಅಂತ ಕೆಲವರು ಹೇಳ್ತಾರೆ, ಕರೆಕ್ಟ್, ಅದು ಯಾ ಬಂದ್ರೆ ಎಣ್ ಸಂಧಿನೇ ಆಗಿರುತ್ತದೆ. ಯಾವ ರ ಇಷ್ಟೇ ನಾವು ತಿಳ್ಕೊಂಡ್ರೆ ಸಾಕು, ಬೇರೆ ಏನು ನಾವು ತಿಳ್ಕೊಳ್ಳೋದು ಬೇಡ. ಇಷ್ಟು ನಿಯಮ ತಿಳ್ಕೊಂಡ್ರೆ ನಮಗೆ ಪಕ್ಕ ಎಣ್ಸಂಧಿ ಗೊತ್ತಾಗುತ್ತದೆ, ಒಂದ್ ಅಂಕ ಬಂದೇ ಬರುತ್ತದೆ. ಓಕೆನಾ? ಯಾವ ರ ಅದರ ನಿಯಮ ಇದೊಂದು ನೀವು ನೆನ್ಪಿಟ್ಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. Thank you.